Praise the Lord. ಪ್ರಿಯ ಆತ್ಮೀಯ ದೈವ ಭಕ್ತರೇ, ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇವೆ. ಇಂದು ನಾವು ರಿಮನೆಂಟ್ ಅಂದರೆ ಏನು, ಇವರು ಯಾರು ಎಂಬ ವಿಷಯದ ಕುರಿತು ನಾವು ಸತ್ಯವೇದ ಆಧಾರದಿಂದ ತಿಳಿದುಕೊಳ್ಳೋಣ. ದೇವರ ವಾಕ್ಯಕ್ಕೆ ಹೋಗುವ ಮುಂಚೆ ಒಂದು ಚಿಕ್ಕದಾದ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ಕೃಪಾವುಳ್ಳ ದೇವರೇ, ನಿನ್ನ ನಾಮಕ್ಕೆ ಅನಂತ ಸ್ತೋತ್ರಗಳಪ್ಪ ಸ್ವಾಮಿ. ಅಪ್ಪ ತಂದೆಯಾದ ದೇವರೇ, ಇಂದು ನಾವು ಸತ್ಯ ಸತ್ಯಾರ್ಥವನ್ನು ತಿಳಿದುಕೊಳ್ಳಲು ನಿನ್ನ ಸನ್ನಿಧಾನಕ್ಕೆ ಬಯಸಿ ಬಂದವರಾಗಿದ್ದೇವೆ ಸ್ವಾಮಿ. ನಿನ್ನ ಆತ್ಮನಿಂದ ತುಂಬಿಸಿ ನಮ್ಮನ್ನು ನಿನ್ನ ಸತ್ಯತೆಗಳನ್ನು ತಿಳಿಯಪಡಿಸಿ ನಿಮ್ಮ ರಕ್ಷಣೆ ಮಾರ್ಗದಲ್ಲಿ ನಡೆಯ ಮಾಡುವಿರೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಈ ಆಶೀರ್ವಾದ ಹೊಂದುತ್ತೀವಪ್ಪ ದೇವರೇ, ಆಮೇನ್. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಕೆಲವು ವಚನಗಳಲ್ಲಿ ಈ ರೀತಿ ದೈವ ವಾಕ್ಯವು ನಮ್ಮನ್ನು ತಿಳಿಯಪಡಿಸ್ತಕ್ಕಂಥದ್ದಾಗಿದೆ. ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದೆ? ಜನಾಂಗಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟ ಕಡೆ ಇರುವ ಸುರಾಂಗನ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ಆಸೀನನಾಗುವೆನು. ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತ ಉನ್ನತನಿಗೆ ಸರಿಸಮಾನನಾಗುವೆನು ಅಂದುಕೊಂಡಿಯಲ್ಲ. ಆದರೆ ನೀನು ಪಾತಾಳಕ್ಕೆ, ಅಧೋಲೋಕಕ್ಕೆ, ಅಗಾಧ ಸ್ಥಳಗಳಿಗೆ ತಳ್ಳಲ್ಪಡುತ್ತಾ ಇದ್ದೀ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ಓದಿರುವ ಹಾಗೆ ಇಲ್ಲಿ ಸೈತಾನನು ದೇವರ ವಿರುದ್ಧ ದಂಗೆ ಏಳ್ತಕ್ಕಂಥದ್ದನ್ನ ನಾವು ನೋಡುತ್ತೇವೆ. ಇಲ್ಲಿ ಸೈತಾನನು ದೇವರನ್ನು, ದೇವರ ಮಕ್ಕಳನ್ನು, ದೇವರ ಸಿಂಹಾಸನವನ್ನು ಅಪೇಕ್ಷಿಸಿ ದುರಾಲೋಚನೆಯಿಂದ, ದುರಾಭಿಪ್ರಾಯದಿಂದ ದೇವರಿಗಿಂತಲೂ ಉನ್ನತ ಉನ್ನತವಾದ ಲೋಕದಲ್ಲಿ ಉನ್ನತದಲ್ಲಿ ವಾಸಿಸುತ್ತಾ ಎಲ್ಲರನ್ನು, ಎಲ್ಲ ಸೃಷ್ಟಿಯನ್ನು ಆಳುವೆನು ಎಂದು ಆತನು ಆಲೋಚನೆ ಪಟ್ಟಿದನು. ಆ ಆಲೋಚನೆ ಪಟ್ಟ ಪ್ರಯುಕ್ತವಾಗಿ ಆತನು ಪರಲೋಕದಿಂದ, ದೇವರ ಸನ್ನಿಧಾನದಿಂದ ತಳ್ಳಲ್ಪಟ್ಟು ಭೂಮಿಗೆ ಬಿದ್ದನು, ಅಧೋಲೋಕಕ್ಕೆ, ಅಗಾಧ ಸ್ಥಳಗಳಿಗೆ ತಳ್ಳಲ್ಪಟ್ಟನು ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸ್ತಕ್ಕಂಥದ್ದಾಗಿದೆ. ಪ್ರಿಯರೇ, ಇಲ್ಲಿ ನಾವು ಅದೇ ವಚನವನ್ನು ಪ್ರಕಟಣೆ ಪುಸ್ತಕದ ಹನ್ನೆರಡನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನಾವು ನೋಡುತ್ತೇವೆ. ಭೂಲೋಕದವರನ್ನೆಲ್ಲ ಮರಳುಗೊಳಿಸುವ ಆ ಮಹಾಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ ಹೆಸರುಳ್ಳ ಪುರಾತನ ಸರ್ಪವು ದುಬ್ಬಲ್ಪಟ್ಟು ಭೂಮಿಗೆ ಬಿದ್ದನು.
ಪ್ರಿಯರೇ, ಸೈತಾನನು ಭೂಮಿಗೆ ಬಿದ್ದ ಮೇಲೆ ಆತನು ಏನು ಮಾಡಿದನು ಎಂಬುದಾಗಿ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತುಂಟು. ಮೊಟ್ಟ ಮೊದಲನೇದಾಗಿ ಆದಾಮ್ ಹವಳರನ್ನು ಮೋಸ ಮಾಡಿದನು ಎಂಬುದಾಗಿ ನಾವು ನೋಡುತ್ತೇವೆ. ಹೀಗೆ ಮೋಸ ಮಾಡುತ್ತಾ, ವಂಚನೆ ಮಾಡುತ್ತಾ, ಎಲ್ಲರನ್ನು ಪಾಪಕ್ಕೆ ಎಳೆಯುತ್ತಾ ಆತನ ಉದ್ದೇಶಗಳನ್ನು ನೆರವೇರಿಸಲು ಈ ಲೋಕದಲ್ಲಿ ಪ್ರಯತ್ನ ಪಟ್ಟನು ಎಂಬುದಾಗಿ ನಾವು ನೋಡುತ್ತೇವೆ. ಅಷ್ಟು ಮಾತ್ರವಲ್ಲ, ಅದೇ ಪ್ರಕಟಣೆ ಪುಸ್ತಕದ ಹನ್ನೆರಡನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಆ ಘಟಸರ್ಪನು ಸ್ತ್ರೀಯ ಮೇಲೆ ಕೋಪಿಸಿಕೊಂಡು ಆಕೆ ಸಂತಾನದವರಲ್ಲಿ ಉಳಿದವರ ಮೇಲೆ, ಅಂದರೆ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆದು ಯೇಸುವಿನ ವಿಷಯವಾದ ಸಾಕ್ಷಿ ಹೇಳುವವರ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟನು ಎಂಬುದಾಗಿ. ಪ್ರಿಯರಲ್ಲಿ, ಸೈತಾನನು ಸ್ತ್ರೀಯ ಮೇಲೆ ಎಂಬುದಾಗಿ ಇಲ್ಲಿ ಹೇಳುವಾಗ ಸ್ತ್ರೀ ಅಂತಕ್ಕಂಥದ್ದು ಇದು ಸಭೆಗೆ ಹೋಲಿಕೆ ಆಗಿರ್ತಕ್ಕಂಥದ್ದಾಗಿದೆ. ಅಂದರೆ ಸತ್ಯ ಸಭೆ. ಈ ಸತ್ಯ ಸಭೆಯಲ್ಲಿ ಇರುವಂಥ ಎಲ್ಲ ಆತ್ಮೀಯ ದೈವ ಭಕ್ತರು ಆಕೆಯ ಸಂತಾನದವರು, ಆಕೆಯ ಮಕ್ಕಳು ಎಂಬುದಾಗಿ ಇಲ್ಲಿ ನೋಡುತ್ತೇವೆ. ಆಕೆ ಮಕ್ಕಳಲ್ಲಿ ಸತ್ಯದಲ್ಲಿ ಉಳಿದವರು, ಈ ಉಳಿದವರು ಅಂತಕ್ಕಂಥದ್ದೇ ಇಂಗ್ಲಿಷ್ನಲ್ಲಿ ಇದರ ಅರ್ಥ ರಿಮನೆಂಟ್ ಎಂಬುದಾಗಿ. ರಿಮನೆಂಟ್ ಅಂದರೆ ಏನು? ಸತ್ಯದಲ್ಲಿ ಕೊನೆ ಕಾಲದಲ್ಲಿ ಸೋಸಲ್ಪಟ್ಟಾಗ ಯಾರು ಉಳಿದುಕೊಳ್ಳುತ್ತಾರೋ ಅವರಿಗೆ ರಿಮನೆಂಟ್ ಅಂದರೆ ಉಳಿದವರು. ಉಳಿದವರು ಎಂಬುದಾಗಿ ನೋಡುವಾಗ ಈ ಉಳಿದವರಲ್ಲಿ ಎರಡು ಗುಣಾತಿಶಯಗಳು ಉಂಟು ಪ್ರಿಯರೇ. ಮೊದಲನೇ ಗುಣ ಏನೆಂಬುದಾಗಿ ನೋಡುವಾಗ ಇವರು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರು. ಎರಡನೇ ಗುಣ ಏನೆಂಬುದಾಗಿ ನೋಡುವಾಗ ಈ ಅಂತ್ಯಕಾಲದಲ್ಲಿ ಯೇಸು ಸ್ವಾಮಿಯವರ ಕುರಿತು ಸಾಕ್ಷಿ ಹೇಳುವಂಥದ್ದು, ಲೋಕದ ಕಟ್ಟ ಕಡೆಯವರೆಗೂ ಸಾಕ್ಷಿಗಳಾಗಿ ನಿಲ್ಲುವಂಥದ್ದು. ಈ ಎರಡು ಗುಣಗಳು ಈ ಅಂತ್ಯಕಾಲದಲ್ಲಿ ಯಾರಲ್ಲಿ ಇದೆಯೋ ಅವರೇ ಉಳಿದವರು. ಇವರ ಮೇಲೆ ಸೈತಾನು ಬಹಳ ಕ್ರೂರವಾಗಿ ಹಿಂಸೆ ಪಡಿಸುವುದಕ್ಕೆ, ಅವರಿಗೆ ನರಕಕ್ಕೆ ಎಳೆದು ಒಯ್ದು ಮರಣವನ್ನು ಕೊಡಬೇಕು ಎಂಬ ಆಲೋಚನೆಯಿಂದ ಅವನು ಯುದ್ಧ ಮಾಡುವುದಕ್ಕೆ ಹೊರಟವನಾಗಿದ್ದಾನೆ ಪ್ರಿಯರೇ. ಈ ಸೈತಾನನನ್ನು ಯಾರು ಎದುರಿಸಿ ನಿಲ್ಲುತ್ತಾರೋ, ಈ ಸೈತಾನಿಗೆ ಯಾರು ಜಯಗಳಿಸುತ್ತಾರೋ ಅವರೇ ಉಳಿದವರು. ಇವರು ಕ್ರಿಸ್ತನಿಗೆ ಅತಿ ಪ್ರಿಯರು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಕ್ಕಂಥವರಾಗಿದ್ದೇವೆ. ಪ್ರಿಯರೇ, ರಿಮನೆಂಟ್ ಎಂಬ ವಿಷಯದ ಕುರಿತು ಇಂದು ನೀವು ತಿಳಿದುಕೊಂಡಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಿಷಯ ಎಲ್ಲ ಕಡೆ ತಿಳಿಸಿರಿ ಎಂಬುದಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.